ಸ್ನೇಹಿತರೆ ನಮಸ್ಕಾರ. ಸ್ನೇಹಿತರೆ, ಯಾರೂ ನಿರೀಕ್ಷೆ ಮಾಡಿರದ ಅಭ್ಯರ್ಥಿಯೊಬ್ಬರನ್ನು ಬೆಳಗಾವಿ ಜಿಲ್ಲೆಯ ಡಿ ಸಿ ಸಿ ಬ್ಯಾಂಕ್ನ ಅಧ್ಯಕ್ಷರನ್ನಾಗಿ ಮಾಡೋದ್ರ ಮೂಲಕ jarkiholi ಸಹೋದರರು ಜಿಲ್ಲೆಯಲ್ಲಿ ಹೊಸ ಮನ್ವಂತರಕ್ಕೆ ನಾಂದಿ ಹಾಡಿದ್ದಾರೆ ಅಂತ ಹೇಳ್ಬೋದು ಸ್ನೇಹಿತರೆ. ನಿನ್ನೆ ನಡೆದಂಥ ಈ ಚುನಾವಣೆಯಲ್ಲಿ ಅಧ್ಯಕ್ಷ ಸೀಟಿನ ಹಾಟ್ ಅಭ್ಯರ್ಥಿ ಅಂತ ಮೀಡಿಯಾಗಳಲ್ಲಿ ಕಾಣಿಸಿಕೊಂಡಿದ್ದಂಥ ಮಾಜಿ ಲೋಕಸಭಾ ಸದಸ್ಯರಾಗಿರ್ತಕ್ಕಂಥ ಅಣ್ಣಾ ಸಾಹೇಬ್ ಜೊಲ್ಲೆಯವರನ್ನು ಬಲಿಕಾ ಬಕ್ರ ಮಾಡಿ ರಾಯಬಾಗದಿಂದ ನಾಲ್ಕನೇ ಬಾರಿ ಬ್ಯಾಂಕಿನ ನಿರ್ದೇಶಕರಾಗಿ ಆಯ್ಕೆಯಾಗಿದ್ದಂಥ ಅಪ್ಪ ಸಾಹೇಬ್ ಕುಲಗೋಡೆ ಅನ್ನೋವರನ್ನ ಅಧ್ಯಕ್ಷನಾಗಿ ಅವಿರೋಧವಾಗಿ ಆಯ್ಕೆ ಮಾಡೋದ್ರ ಮೂಲಕ jarkiholi ಸಹೋದರರು ಜಿಲ್ಲಾ ರಾಜಕಾರಣವನ್ನು ತಮ್ಮ ಮುಷ್ಟಿಗೆ ತೆಗೆದುಕೊಂಡಿದ್ದಾರೆ ಅಂತ ಹೇಳ್ಬೋದು ಸ್ನೇಹಿತರೆ. ಚುನಾವಣೆ ನಡೆಯದಿದ್ದರೂ ಅವಿರೋಧವಾಗಿ ಆಯ್ಕೆಯಾಗಿದ್ದರೂ jarkiholi ಕುಟುಂಬವೇ ವಿಕ್ರಮ ಅಂತ ಸಾಧಿಸ್ತು ಅಂತ ಹೇಳಿಕೊಳ್ಳುವ ಹಾಗೆ ಸಮಯವನ್ನು ತಮಗೆ ಬೇಕಾದಂತೆ ಹೇಗೆ ಬದಲಿಸಿಕೊಳ್ಳಬಹುದು ಅನ್ನೋದನ್ನು ಜೆ ಕಂಪನಿಯಿಂದಲೇ ಕಲಿತುಕೊಳ್ಬೋದು. ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರ ಆಯ್ಕೆ ಪ್ರಕ್ರಿಯೆಯಿಂದಾಗಿ ಕಳೆದ ಇಪ್ಪತ್ತೆಂಟು ವರ್ಷಗಳಿಂದ ಡಿ ಸಿ ಸಿ ಬ್ಯಾಂಕಿನ ಮೇಲೆ ಹಿಡಿತ ಸಾಧಿಸಬೇಕು ಅನ್ನುವಂಥ ತಮ್ಮ ಮಹದಾಸೆ ಗುರಿಯನ್ನು ಅರಭಾವಿ ಶಾಸಕರಾದ ಬಾಲಚಂದ್ರ jarkiholi ಅವರು ಈಡೇರಿಸಿಕೊಂಡಂತಾಗಿದೆ ಅಂತ ಹೇಳುವಂಥದ್ದು ಸ್ನೇಹಿತರೆ. ವಿಚಿತ್ರ ಅಂದರೆ ಇದೇ ಮೊದಲ ಬಾರಿಗೆ ಬ್ಯಾಂಕಿನ ಅಧ್ಯಕ್ಷರ ಚುನಾವಣೆಯಲ್ಲಿ ಪಕ್ಷದ ರಾಜಕಾರಣ ಸುಳಿದಿದ್ದು. ಅದೇ ಆಧಾರದ ಮೇಲೆ ಅದೇ ದಾಳವನ್ನು ಉರುಳಿಸಿ ಅವರು ಯಶಸ್ವಿಯಾಗಿದ್ದನ್ನು ನೋಡಿದರೆ jarkiholi ಲಕ್ ಅಂದರೆ ಇದೇ ಏನು ಅಂತ ಹೇಳುವಂಥದ್ದು. ಹಾಗಾದರೆ ಏನಾಯಿತು ಅನ್ನೋದ್ರ ಬಗ್ಗೆ ನೋಡೋದಾದರೆ, ಚುನಾವಣೆ ನಡೆಯುವ ದಿನ ಅಂದರೆ ಬುಧವಾರ ದಿವಸ ಈ ಎಲ್ಲ ಬೆಳವಣಿಗೆಗಳ ಅಡ್ಡಾಗಿದ್ದಂಥ ಗಾಂಧಿನಗರದಲ್ಲಿರುವಂಥ ಸನ್ಕಮ್ ಹೋಟೆಲ್ನಲ್ಲಿ ಅಧ್ಯಕ್ಷರ ಆಯ್ಕೆ ಕುರಿತು ಎಡೆಬಿಡದ ಮೀಟಿಂಗ್ಗಳು ನಡೀತಾನೆ ಇದ್ದವು. ಹಾಲಿ ಉಪಾಧ್ಯಕ್ಷರಾಗಿರ್ತಕ್ಕಂಥ ಸುಭಾಷ್ ಡವಳೇಶ್ವರ ಕಡೆಗೆ ಶಾಸಕ ಬಾಲಚಂದ್ರ jarkiholi ಅವರು ಒಲವು ತೋರಿದ್ರೆ, ರಮೇಶ್ jarkiholi ಅವರು ಅಣ್ಣಾ ಸಾಹೇಬ್ ಜೊಲ್ಲೆ ಪರ ನಿಂತಿದ್ದರು. ಸತೀಶ್ jarkiholi ಅಂತವರು ಜೊಲ್ಲೆ ಅವರ ವಿರುದ್ಧ ಆಗಿದ್ದರು. ಇಲ್ಲೊಂದು ಮಾತು ಹೇಳಬೇಕು, ಏನಪ್ಪ ಅಂದ್ರೆ ರಮೇಶ್ ಕತ್ತಿ ಅವರು ತಮ್ಮ ಅಧ್ಯಕ್ಷ ಹುದ್ದೆಗೆ ರಾಜೀನಾಮೆ ನೀಡಿದಾಗ ಮುಂದಿನ ಅಧ್ಯಕ್ಷರ ಆಯ್ಕೆಗೆ ಪಂಚರ ಕಮಿಟಿಯನ್ನು ನೇಮಕ ಮಾಡಬೇಕು ಅಂತ ಹೇಳ್ಕೊಂಡು ಅದನ್ನು ಕೂಡ ಜೆ ಕಂಪನಿಯ ಘೋಷಣೆ ಮಾಡಿಬಿಟ್ಟಿತ್ತು. ಆ ಜೆ ಕಂಪನಿ ಘೋಷಣೆ ಮಾಡೋಂಥ ಕಮಿಟಿ ಒಳಗೆ ಯಾರ್ಯಾರಿದ್ದರು, ಅದರಲ್ಲೂ ಕೂಡ ಈಗ ಹೆಂಗೆ ಮೀಡಿಯಾದಲ್ಲಿ ಎಲ್ಲ ಸಾಕಷ್ಟು ಚರ್ಚಿತವಾಗಿರ್ತಕ್ಕಂಥ ಅಂಶ ಏನಿತ್ತು, ಜೊಲ್ಲೆ ಅವರ ಅಧ್ಯಕ್ಷರಾಕಾರು, ಮುಂದಿನ ಸಲ ಫಿಕ್ಸ್ ಆಗ್ತಾರೋ, jarkiholi ಅಡ್ಜಸ್ಟ್ಮೆಂಟ್ ಆಗೈತಿ, ಕಮಿಟ್ಮೆಂಟ್ ಆಗೈತಿ ಅಂತೆಲ್ಲ ಮೀಡಿಯಾಗಳಲ್ಲಿ ಅಪೇರ್ ಆಗಿರ್ತಕ್ಕಂಥದ್ದು. ಅದರಲ್ಲೇ ಮುಖ್ಯವಾಗಿ ಕಳೆದ ಎಂ ಪಿ ಚುನಾವಣೆ ಒಳಗೆ ಅಣ್ಣಾ ಸಾಹೇಬ್ ಜೊಲ್ಲೆ ವಿರುದ್ಧ ಕೆಲಸ ಮಾಡಿದಂಥ ಕೆ ಎಲ್ ಇ ಸಂಸ್ಥೆಯ ಚೇರ್ಮನ್ರು ಆದಂಥ ಪ್ರಭಾಕರ್ ಕೋರೆಯವರು ಮತ್ತು ಹಾಗೆ ಆ ಸಂಸ್ಥೆಯ ನಿರ್ದೇಶಕರಾದಂಥ ಮಹಾಂತೇಶ್ ಕವಟಗಿಮಠ ಅವರು ಮತ್ತು ರಮೇಶ್ jarkiholi ಪ್ಲಸ್ ಅಥಣಿ ಶಾಸಕರಾದಂಥ ಲಕ್ಷ್ಮಣ್ ಸವದಿ ಮತ್ತು ಉಸ್ತುವಾರಿ ಸಚಿವರಾದಂಥ ಸತೀಶ್ jarkiholi ಅವರು ಆ ಪಂಚ ಕಮಿಟಿಯ ಸದಸ್ಯರಾಗಿದ್ದಂಥವ್ರು. ಈ ಪಂಚ ಕಮಿಟಿ ಕೂಡಿಕೊಂಡ ಮುಂದಿನ ಅಧ್ಯಕ್ಷರು ಯಾರಾಗ್ತಾರೋ ಅನ್ನೋದನ್ನು ನಿರ್ಧಾರ ಮಾಡ್ತಾರೋ ಆ ಆ ನಿರ್ಧಾರಕ್ಕೆ ನಾವೆಲ್ಲ ಒಬೆ ಆಗಬೇಕು ಅಂಥೇಳಿ ಬಾಲಚಂದ್ರ jarkiholi ಅವರು ಉಳಿದೆಲ್ಲ ನಿರ್ದೇಶಕರಿಗೆ ಹೇಳಿರುವಂಥದ್ದು. ಸ್ನೇಹಿತರೆ, ಎಂ ಪಿ ಚುನಾವಣೆಯಲ್ಲಿ ಕಾಂಗ್ರೆಸ್ಸಿಗೆ ಸಪೋರ್ಟ್ ಮಾಡುವ ಮೂಲಕ jarkiholi ಗುಂಪಿಗೆ ಹತ್ತಿರವಾದಂಥ ಪ್ರಭಾಕರ್ ಕೋರೆಯವರು ಮತ್ತು ಕವಟಗಿಮಠ ಅವರು ಎಂದಾದರೂ ಜೊಲ್ಲೆ ಪರವಾಗಿ ಅಭಿಪ್ರಾಯ ಕೊಡಲಿಕ್ಕೆ ಸಾಧ್ಯವೇ? ನೋ. ಸೊ ನೀವು ಯಾರನ್ನಾದರೂ ಮಾಡಿ ಜೊಲ್ಲೆಯವ್ರನ್ನ ಮಾತ್ರ ಮಾಡಬೇಡಿ ಅಂತ ಅವರು ಇವರಿಗೆ ಹೇಳಿದ್ರಂತ. ಅದರ ಮಧ್ಯೆ ಕೋರೆ, ಕವಟಗಿಮಠ ಮತ್ತು ಜೊಲ್ಲೆಯವ್ರ ಮಧ್ಯೆ ಬಿಸ್ನೆಸ್ಸಿನ ಅಪಸ್ಯವನೋ ರಾಜಕೀಯದ ಅಪಸ್ಯವನೋ ಯಾವುದು ಅನ್ನೋದು ಗೊತ್ತಿಲ್ಲ. ಇದನ್ನು ಅವರೇ ಹೇಳಬೇಕು. ಏನು ಡಿಫ್ರೆನ್ಸ್ ಆಫ್ ಒಪಿನಿಯನ್ ಏನು ಬಂತು ಅವ್ರ ಮಧ್ಯೆ, ಯಾಕೆ ಹೊಂದಾಣಿಕೆ ಆಗಲಿಲ್ಲ ಅನ್ನೋದು ನಮಗೆ ಒಂಥರ ಚಿದಂಬರ ರಹಸ್ಯ ಅದು. ಇನ್ನು ಶಾಸಕರಾಗಿದ್ದಂಥ ಲಕ್ಷ್ಮಣ್ ಸವದಿ ಅವರಿಗೂ ಕೂಡ ಅಣ್ಣಾ ಸಾಹೇಬ್ ಜೊಲ್ಲೆ ಅವರು ಡಿ ಸಿ ಸಿ ಬ್ಯಾಂಕಿನ ಅಧ್ಯಕ್ಷರಾಗೋದು ಬೇಡವಾಗಿತ್ತು ಅಂತ ಕಾಣ್ತೈತಿ. ಅಷ್ಟರೊಳಗೆ ಬಾಲ್ ಬಾಲಚಂದ್ರ jarkiholi ಅವರು ಕೂಡ ಲಕ್ಷ್ಮಣ್ ಸವದಿ ಅವ್ರ ಜೊತೆ ಮಾತಾಡಿ ಹೊಂದಾಣಿಕೆ ಮಾಡಿಕೊಂಡಿದ್ರಂತ. ಆ ಕಾರಣದಿಂದಾಗಿ ಅವರು ಕೂಡ ನೀವು ಯಾವ ಕ್ಯಾಂಡಿಡೇಟ್ ಮಾಡಿದರೂ ಕೂಡ ನಾನು ಒಪ್ಪಿಗೆ ಐತೆ ಅಂಥೇಳಿ ಅವರು ಕೂಡ ಪರ್ಮಿಷನ್ ಕೊಟ್ಟಿದ್ರಂತ. ಬಹುಶಃ ಇದೇ ಕಾರಣಕ್ಕಾಗಿ ಅಭ್ಯರ್ಥಿ ಆಯ್ಕೆ ಮಾಡುವ ಈ ಸನ್ ಸಂದರ್ಭದಲ್ಲಿ ಅಂದರೆ ಸನಕಮ್ ಹೋಟೆಲ್ಗೆ ಲಕ್ಷ್ಮಣ್ ಸವದಿ ಅವರು ಹಾಜರಾಗಿರಲಿಲ್ಲ, ಬಂದಿರಲಿಲ್ಲ. ಉಳಿದವರು ಯಾರು? ಜೆ ಕಂಪ್ನಿ ಅಂದರೆ jarkiholi ಸೋದರರಲ್ಲ, ಮತ್ತಾರು ಉಳಿತಾರೋ? ಮೊದಲೆಲ್ಲ ಹವಾ ಮಾಡಿದಂಗೆ ಜೊಲ್ಲೆ ಅವ್ರ ಹೆಸರನ್ನ ರಮೇಶ್ jarkiholi ಅವರು ಪ್ರಸ್ತಾಪ ಮಾಡಿದರು. ಆದರೆ ಅದಕ್ಕೆ ಉಸ್ತುವಾರಿ ಸಚಿವರು ಅಂದ್ರೆ ಸತೀಶ್ jarkiholi ಅವರು ವಿರೋಧ ಮಾಡಿದರು, ಅದನ್ನು ಒಪ್ಪಲಿಲ್ಲ ಅವರು. ರಮೇಶ್ jarkiholi ಅವರ ಅಭಿಪ್ರಾಯ ಸರಿ ಇರ್ಬೋದು, ಆದರೆ ಆಳುವ ಸರ್ಕಾರ ಪಕ್ಷದ ಅಧ್ಯಕ್ಷರಿದ್ದರೆ ಬ್ಯಾಂಕಿಗೆ ಅನುಕೂಲ ಆಕತಿ, ಜನರಿಗೆ ಅನುಕೂಲ ಆಕತಿ ಅಂತೇಳಿ ತಿಳಿದ್ರು. ಇನ್ಮೇಲೆ ಏನಂದ್ರೆ ಈ ಕಾಂಗ್ರೆಸ್ ಪಕ್ಷಕ್ಕೆ ಸಂಬಂಧಪಟ್ಟಂಥ ಅಭ್ಯರ್ಥಿಗಳು ಈ ಬ್ಯಾಂಕಿನ ಅಧ್ಯಕ್ಷರಾಗಬೇಕು ಅನ್ನೋ ಅಭಿಪ್ರಾಯವನ್ನು ಅಪರೋಕ್ಷವಾಗಿ ಅವರು ನೀಡಿದರು ಆ ಮೀಟಿಂಗ್ನೊಳಗೆ. ವಿಚಿತ್ರ ಅಂದ್ರೆ ಕಳೆದ ಇಪ್ಪತ್ತು ವರ್ಷಗಳಿಂದ Belagavi D C C bank ಯಾರ ಕೈಯಾಗೈತೆ ಅಂದ್ರೆ ಜನತಾ ಪರಿವಾರದ ಕೈಯಾಗೈತಿ. ಮತ್ತು ಆ ಜನತಾ ಪರಿವಾರನ bjp ಪಕ್ಷಕ್ಕೆ ಹೊರಳಿತ್ತು. ಆ ನಾಯಕರ ಕೈಯಾಗಿದ್ದಾಗ ಚಲನೆ ಇತ್ತದ. ರಾಜ್ಯದಲ್ಲಿ ಕಾಂಗ್ರೆಸ್ ಸರ್ಕಾರ ಇದ್ರು ಈ ಕಡೆ ಅದಕ್ಕೇನು ಹಾನಿ ಆಗಿರಲಿಲ್ಲ, ಅದಕ್ಕೆ ಏನೂ ತೊಂದರೆನೂ ಆಗಿರಲಿಲ್ಲ. ರೈತರ ಪರವಾಗಿ ರೈತರ ಸಲುವಾಗಿ ಇದ್ದಂಥ ಈ ಬ್ಯಾಂಕ ಯಾವ ಪಕ್ಷದ ಸರ್ಕಾರ ಐತಿ ಅಂಥೇಳಿ ನೋಡ್ತಿರ್ಲಿಲ್ಲ, ಅದು ಸರ್ಕಾರವೂ ನೋಡ್ತಿರ್ಲಿಲ್ಲ. ಬಹುಶಃ ಈಗ ಆಗಿಲ್ಲದ ತೊಂದರೆ ಈಗ ಹೆಂಗೆ ಆತು ಅದು ಗೊತ್ತಿಲ್ಲ ನಮ್ಗೆ. ಅಂದರೆ ಈಗ ಪಕ್ಷದ ಅಧ್ಯಕ್ಷರನ್ನ ಬೇಕಂತ ಯಾಕೆ ಪ್ರಸ್ತಾಪ ಮಾಡಿದ್ರು ಅನ್ನೋದು ನಮಗೆ ಗೊತ್ತಾಗಲಿಲ್ಲ. ಡಿ ಸಿ ಸಿ ಬ್ಯಾಂಕಿಗೆ ಸಂಬಂಧಪಟ್ಟಂಥ ಯಾವುದೇ ಚುನಾವಣೆ ವಿಷಯ ಚುನಾವಣೆ ವಿಷಯ ಬಂದರೂ ಕೂಡ ಎಲ್ಲ ನಾಯಕರು ಎಲ್ಲ ಲೀಡರ್ಗಳು ಏನು ಹೇಳ್ತಾರೆ ಅಂದ್ರೆ ಈ ಚುನಾವಣೆ ಪಕ್ಷಾತೀತವಾಗಿ ನಾವು ಮಾಡ್ತೀವಿ, ಇದರ ಪಕ್ಷಗಳನ್ನ ಹೋಗ್ಸಂಗಿಲ್ಲ, ಪಕ್ಷ ಅಂದ್ರೆ ನಾವು ಕಾಂಗ್ರೆಸ್ ಪಕ್ಷದಿಂದ, ಬಿ ಜೆ ಪಿ ಪಕ್ಷದಿಂದ, ಜೆ ಡಿ ಎಸ್ ಪಕ್ಷದಿಂದ ಅಂತ ನಾವು ಅನ್ನಂಗಿಲ್ಲ, ಪಕ್ಷಾತೀತವಾಗಿ ಚುನಾವಣೆ ನಾವು ಎದುರಿಸ್ತೀವಿ, ಮಾಡ್ತೀವಿ ಅಂತೇಳಿ ಮ್ಯಾಗಿನ ಮ್ಯಾಗ ಹೇಳ್ತಿದ್ರು. ಆದ್ರೆ ಇವಾಗ ಈ ಸಂಸ್ಥೆಗೆ ಹೆಂಗೆ ಪಕ್ಷದ ರಾಜಕಾರಣ ತಂದು ಬಂತು ಅಥವಾ ರಾಜಕಾರಣಿಗಳು ತಂದರು ಅನ್ನೋದೇ ಗೊತ್ತಿಲ್ಲ. ಅಥವಾ ಸಹಕಾರಿ ತತ್ವಗಳ ಮೇಲೆ ಈ ಇಷ್ಟು ದಿವಸ ನಡೀತಾ ಇತ್ತು, ಈಗೇನ ಆ ತತ್ವಗಳೇನೋ ಕರಗಿ ಹೋದವಾ ಅನ್ನೋದು ಗೊತ್ತಿಲ್ಲ. ಇದಕ್ಕೆ ಸರಿಯಾದ ಉತ್ತರವನ್ನು ಯಾರು ಕೊಡಬೇಕಂದ್ರೆ ಈ ಪ್ರಕ್ರಿಯೆಗೆ ರಾಜಕಾರಣ ತಂದಂಥವರೇ ಇದಕ್ಕೆ ಸರಿಯಾದ ಉತ್ತರವನ್ನು ಕೊಡಬೇಕು ಅಂತ ಹೇಳುವಂಥದ್ದು ಸ್ನೇಹಿತರೆ. ಸತೀಶ್ ಅವರು ಆಳುವ ಪಕ್ಷದ ಅಭ್ಯರ್ಥಿ ಅಧ್ಯಕ್ಷರಾಗಬೇಕು ಅಂತೇಳಿ ಅಭಿಪ್ರಾಯ ಮಂಡನೆ ಆದಮೇಲೆ ಅವರದೇ ಬೆಂಬಲಿಗರಾಗಿದ್ದಂಥ ರಾಜು ಅಂಕಲಿಗೆ ಅವರು ರಾಯಬಾಗದ ನಾಲ್ಕು ಬಾರಿ ನಿರ್ದೇಶಕರು ಆಗಿದ್ದಂಥ ಮತ್ತು ಕುಡಚಿ ವಿಧಾನಸಭಾ ಕ್ಷೇತ್ರದ ಮಾಜಿ ಶಾಸಕರು ಆದಂಥ ಶ್ಯಾಮ್ ಅಂದರೆ ಎಸ್ ಬಿ ಘಾಟ್ಗೆ ಅವರ ಬೆಂಬಲಿಗರು ಆಗಿರ್ತಕ್ಕಂಥ ಅಪ್ಪ ಸಾಹೇಬ್ ಕುಲಗೋಡಿ ಅವರ ಹೆಸರನ್ನು ಪ್ರಸ್ತಾಪ ಮಾಡಿದರು. ಅಲ್ಲಿಗೆ ಅಷ್ಟು ಹೇಳೋದ್ರಾಗ ಮೀಟಿಂಗ ಮುಗಿದು ಹೋತಂತ. ಏನಾಯಿತು ಅಂತ ನಿರ್ದೇಶಕರು ತಲೆ ಎತ್ತಿ ನೋಡಿದ್ರೊಳಗೆ ಕುಲಗೋಡಿ ಅವ್ರ ಹೆಸರು ಫೈನಲ್ ಆಗಿತ್ತು. ನಾಮಪತ್ರ ಸಲ್ಸಾಕ ಅವಾಗ ಟೈಮ್ ಎಷ್ಟು ಉಳ್ದಿತ್ತಪ್ಪ ಅಂದ್ರೆ ಕೇವಲ ಇಪ್ಪತ್ತು ನಿಮಿಷ ಉಳಿದಿತ್ತಂತ. ಅಂದರೆ ಯಾರೂ ಏನ ಏನೂ ಮಾಡೋಕ್ಕೆ ಬಾರ್ದಂಗೆ ಅಂತ. ಪದವಿ ತಪ್ಪಿದ ಪದವಿ ತಪ್ಪಿತಲ್ಲ ಆ ಮೀಟಿಂಗ್ನಾಗ, ಪದವಿ ತಪ್ಪಿದ ಜೊಲ್ಲೆಯವರು ಧೈರ್ಯ ಮಾಡಿ ನಾನು ಎಲೆಕ್ಷನ್ ನಿಂದಿರ್ತೀನಿ, ಸ್ಪರ್ಧೆ ಮಾಡ್ತೀನಿ ಅಂತ ಹೇಳೋ ಧೈರ್ಯವನ್ನು ತೋರಿಸಲೇ ಇಲ್ಲ ಅಂತ. ಏನು ಬಲಹೀನತೆ ಅವ್ರಿಗಿತ್ತು ಏನು ಗೊತ್ತಾಗಲಿಲ್ಲ. ಒಟ್ಟಿನಲ್ಲಿ jarkiholi ಅವರ ಪಂಚಿಕೆಯನ್ನು ಅವರೆಲ್ಲ ಯುನಾನಿಮಸ್ ಆಗಿ ಒಪ್ಪಿದ್ರು ಅಂತ ಕಾಣ್ತದ. ಸಾವಿರ ಸುಳ್ಳು ಹೇಳಿ ಒಂದು ಮದುವೆ ಮಾಡಬೇಕು ಅಂತ ಹೇಳ್ತಿರ್ತಾರೆ. ಹಂಗೆ ಜಿಲ್ಲೆಯ ರಾಜಕಾರಣದ ಮೇಲೆ ತಮ್ಮ ಹಿಡಿತ ಸಾಧಿಸಿಕೊಳ್ಳುವ ಸಲುವಾಗಿ ನೂರಾರು ಕಾರಣಗಳನ್ನು, ನೂರಾರು ವಿಷಯಗಳನ್ನು ತಮ್ಮ ಪರವಾಗಿ ಬದಲಿಸಿಕೊಂಡು ಬಳಸಿಕೊಂಡು jarkiholi ಕುಟುಂಬ ಗೆದ್ದು ಸಂಭ್ರಮಿಸಿತ್ತು ಅಂತ ಹೇಳುವಂಥದ್ದು ಸ್ನೇಹಿತರೆ. ಅವರ ವಿರುದ್ಧ ಧ್ವನಿ ಎತ್ತಲಾರದ ಲಿಂಗಾಯತ ಸಮುದಾಯದ ರಾಜಕಾರಣಿಗಳು ಅವರಿಗೆ ಶರಣಾಗಿ ಅಖಂಡ ಜಿಲ್ಲೆಯ ಮುಖಂಡತ್ವವನ್ನೇ ಹರಿವಾಣದಲ್ಲಿಟ್ಟು ಅವರಿಗೆ ಸಮರ್ಪಣೆ ಮಾಡಿದಂತಾಗಿದೆ ಅಂತ ಹೇಳುವಂಥದ್ದು. ಸದ್ಯಕ್ಕೆ ಜಿಲ್ಲೆಯ ರಾಜಕಾರಣದ ಅಖಾಡದಲ್ಲಿ ಅಜೇಯರಾಗಿ ಹೊರಹೊಮ್ಮಿರುವ jarkiholi ಕುಟುಂಬ ಬಿಟ್ಟಿರ್ತಕ್ಕಂಥ ಪವರ್ ಸೆಂಟರ್ ಅಶ್ವಮೇಧ ಕುದುರೆಯನ್ನು ಕಟ್ಟಿ ಹಾಕುವ ಸಾಹಸವನ್ನು ಯಾರು ಮಾಡ್ತಾರೆ ಅನ್ನೋದನ್ನು ನೋಡೋಣ ಅಂತ ಹೇಳ್ತಾ ಇವತ್ತಿನ ಈ ಸಂಚಿಕೆಗೆ ವಿರಾಮ ಹೇಳ್ತಿದ್ದೀನಿ ಸ್ನೇಹಿತರೆ. ನಮಸ್ಕಾರ, ನಮಸ್ಕಾರ. ಓಕೆ.